ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏಕಾದಶಿಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆಷಾಢ ಮಾಸದ ಪ್ರತಿಯೊಂದು ದಿನ ಕೂಡ ತುಂಬಾ ವಿಶೇಷ ಅಂತ ಹೇಳಿದ್ದೆ. ಅದರಲ್ಲೂ ಈ ಆಷಾಢ ಮಾಸದಲ್ಲಿ ಬಂದಿರುವಂಥ ಏಕಾದಶಿ ಕೂಡ ತುಂಬಾ ವಿಶೇಷ. ಇದನ್ನು ಆಷಾಢ ಏಕಾದಶಿ, ಪದ್ಮ ಏಕಾದಶಿ ಅಥವಾ ಹರಿ ಏಕಾದಶಿ, ದೇವಶಯನಿ ಏಕಾದಶಿ ಅಂತ ಕರೀತಾರೆ. ಈ ಒಂದು ಏಕಾದಶಿಯನ್ನು ಇಷ್ಟು ಹೆಸರುಗಳಿಂದ ಕರೀತಾರೆ. ತುಂಬಾ ವಿಶೇಷವಾದಂಥ ಏಕಾದಶಿ ಆಚರಣೆ ಅಂತಲೇ ಹೇಳ್ಬೋದು. ಕೆಲವರಂತೂ ಈ ಒಂದು ಏಕಾದಶಿಯನ್ನು ಏಕಾದಶಿ ಹಬ್ಬ ಅಂತಲೇ ಹೇಳಿ ತುಂಬಾ ವಿಜೃಂಭಣೆಯಿಂದ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಇದರ ಮಹತ್ವವನ್ನು ನೀವು ತಿಳ್ಕೊಳ್ಳೇಬೇಕು. ಈ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ತಿಳಿದು ತಿಳಿಯದೆ ಮಾಡಿರುವಂಥ ಪಾಪ ಕರ್ಮಗಳು ನಾಶ ಆಗ್ತವೆ, ಮನಸ್ಸು ಶುದ್ಧವಾಗುತ್ತೆ, ಜೀವನದಲ್ಲಿ ಬರುವಂಥ ಅಡೆತಡೆಗಳು ಕಡಿಮೆ ಆಗುತ್ತೆ, ನಮ್ಮ ಯಾವುದೇ ಕೆಲಸ ಕಾರ್ಯಗಳಾದರೂ ಸುಸೂತ್ರವಾಗಿ ಆಗುತ್ತೆ. ಈ ಏಕಾದಶಿ ಆಧ್ಯಾತ್ಮಿಕ ಪುನರ್ರಚನೆಯಾಗಿದ್ದು ದೇಹ ಮತ್ತು ಮನಸ್ಸು ಎರಡನ್ನ ನವೀಕರಿಸುತ್ತೆ. ಬನ್ನಿ ಈಗ ಏಕಾದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ದಿನ ದೇವಶಯನಿ ಏಕಾದಶಿಯನ್ನು ಆಚರಣೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಏಕಾದಶಿ ತಿಥಿ ಶನಿವಾರ ಸಂಜೆ 7 ಗಂಟೆಗೆ ಪ್ರಾರಂಭ ಆಗುತ್ತೆ. ಇನ್ನು ಮಾರನೇ ದಿನ ಅಂದರೆ 6ನೇ ತಾರೀಕು ಭಾನುವಾರ ರಾತ್ರಿ 9:15ಕ್ಕೆ ಮುಕ್ತಾಯ ಆಗುತ್ತೆ. ಭಾನುವಾರ ದೇವಶಯನಿ ಏಕಾದಶಿಯನ್ನು ಆಚರಣೆ ಮಾಡಬೇಕು. ಇನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ಮಂತ್ರಗಳನ್ನ ಹೇಳಬೇಕು, ಯಾವ ರೀತಿ ಮನೇಲಿ ಪೂಜೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ನಾವು ವರ್ಷದಲ್ಲಿ ಬರುವಂಥ ಕೆಲವೊಂದು ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಸಂಪೂರ್ಣ ಫಲ ನಮಗೆ ಸಿಗುತ್ತೆ. ಅದರಲ್ಲಿ ಒಂದು ಈ ದೇವಶಯನಿ ಏಕಾದಶಿ. ಯಾಕೆ ಈ ಏಕಾದಶಿಗೆ ದೇವಶಯನಿ ಅಂತ ಹೆಸರು ಬಂದಿದೆ, ಬನ್ನಿ ತಿಳ್ಕೊಳ್ಳೋಣ. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯನ್ನ ದೇವಶಯನಿ ಏಕಾದಶಿ ಅಂತ ಆಚರಣೆ ಮಾಡಲಾಗುತ್ತೆ. ಈ ಪವಿತ್ರವಾದ ದಿನವು 4 ತಿಂಗಳ ಪವಿತ್ರ ಅವಧಿಯಾದ ಚಾತುರ್ಮಾಸದ ಆರಂಭವನ್ನು ಸೂಚಿಸುತ್ತೆ. ಅಂದರೆ ಇವತ್ತಿನಿಂದ ಚಾತುರ್ಮಾಸ ಪ್ರಾರಂಭ ಆಗುತ್ತೆ. ಭಗವಾನ್ ವಿಷ್ಣು ಯೋಗ ನಿದ್ರೆಗೆ ಜಾರುವಂಥ ಸಮಯ, ಅವರು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಗೆ ಜಾರುವಂಥ ಸಮಯ. ಹಾಗಾಗಿ ಈ ಒಂದು ಏಕಾದಶಿ ತುಂಬಾ ವಿಶೇಷ. 4 ತಿಂಗಳ ಕಾಲ ಭಗವಾನ್ ವಿಷ್ಣು ಯೋಗ ನಿದ್ರೆಯಲ್ಲಿ ಇರ್ತಾರೆ. ಮತ್ತೆ ಅವರು ಉತ್ಥಾನ ಏಕಾದಶಿಯ ದಿನ ಅವರನ್ನು ಎಚ್ಚರಗೊಳಿಸುವಂಥದ್ದು. ಅಂದರೆ ಈಗ ಆಷಾಢ, ಶ್ರಾವಣ, ಭಾದ್ರಪದ ಮತ್ತು ಕಾರ್ತಿಕ ಮಾಸ. ಕಾರ್ತಿಕ ಮಾಸದ ಉತ್ಥಾನ ಏಕಾದಶಿ, ಆ ದಿನ ಭಗವಾನ್ ವಿಷ್ಣುವನ್ನು ಎಚ್ಚರಗೊಳಿಸುವಂಥದ್ದು. ಈ 4 ತಿಂಗಳ ಕಾಲ ಅವರಿಗೆ ವಿಶ್ರಾಂತಿಯ ಸಮಯ ಇದು. ಹಾಗಾಗಿ ಭಗವಂತ ನಿದ್ರೆಗೆ ಜಾರುವಂಥ ಈ ದಿನ, ಚಾತುರ್ಮಾಸದ ಪ್ರಾರಂಭ ಆಗುವಂಥ ಈ ದಿನ ತಪ್ಪದೇ ಈ ಏಕಾದಶಿಯನ್ನು ಆಚರಣೆ ಮಾಡಬೇಕು. ಸರಳವಾಗಾದ್ರೂ ಆಚರಣೆ ಮಾಡಿ, ನಿಮ್ಮ ನಿಮ್ಮ ದೇಹ ಸ್ಥಿತಿ, ಆರೋಗ್ಯ ಸ್ಥಿತಿಯನ್ನು ಗಮನಿಸ್ಕೊಂಡು ಉಪವಾಸವನ್ನು ಆಚರಣೆ ಮಾಡಿ. ತುಂಬಾ ಒಳ್ಳೆಯದು. ನಮ್ಮ ಹಿಂದಿನ ಜನ್ಮದ್ದಾಗಿರಲಿ, ಈ ಜನ್ಮದಲ್ಲಿ ತಿಳಿದು ತಿಳಿದೇ ಮಾಡಿರುವಂಥ ಎಷ್ಟೋ ಪಾಪ ಕರ್ಮಗಳು, ಅದ್ರ ಫಲಗಳು ನಾಶ ಆಗ್ತವೆ. ಹಾಗಾಗಿ ಶಕ್ತ್ಯಾನುಸಾರ ಈ ಏಕಾದಶಿಯನ್ನು ಆಚರಣೆ ಮಾಡಲೇಬೇಕು. ಬನ್ನಿ, ಪೂಜಾ ವಿಧಾನನೂ ಕೂಡ ತಿಳಿಸ್ಕೊಡ್ತೀನಿ. ಇದೇ ಜುಲೈ 6ನೇ ತಾರೀಕು ಭಾನುವಾರ ದೇವಶಯನಿ ಏಕಾದಶಿಯನ್ನು ಆಚರಣೆ ಮಾಡಬೇಕು. ಆ ದಿನ ಉಪವಾಸ ಮಾಡುವಂಥವ್ರು ಮಾರನೇ ದಿನ ಅಂದರೆ 7ನೇ ತಾರೀಕು ಸೋಮವಾರ ಬೆಳಗ್ಗೆ 5:30ರಿಂದ ಬೆಳಗ್ಗೆ 8:15 ಒಳಗಾಗಿ ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡಿ ಏನಾದರೂ ನೈವೇದ್ಯನ ಮಾಡಿಟ್ಟು ಅದನ್ನು ತಿಂದು ನಿಮ್ಮ ಉಪವಾಸವನ್ನು ಬಿಡಬಹುದು. ಬೆಳಗ್ಗೆ 8:15ಕ್ಕೆ ನಿಮ್ಮ ಉಪವಾಸವನ್ನು ಬಿಡಬೇಕಾಗತ್ತೆ. 7ನೇ ತಾರೀಕು ಸೋಮವಾರ ಬೆಳಗ್ಗೆ. ನಿಮಗೆ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ 2 ದಿನ ಸಮಯ ಇರುತ್ತೆ. ಶನಿವಾರ ಕೂಡ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೋಬಹುದು, ಅಥವಾ ಭಾನುವಾರ ಕೂಡ ಬೆಳಗ್ಗೆ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ನೀವು ಪೂಜೆ ಮಾಡ್ಕೋಬಹುದು. ಸೂರ್ಯೋದಯಕ್ಕಿಂತ ಮೊದಲೇ ಎದ್ದೇಳಬೇಕು. ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಆನಂತರ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಈ ದಿನ ವಿಶೇಷವಾಗಿ ಲಕ್ಷ್ಮೀ ನಾರಾಯಣರ ಆರಾಧನೆಯನ್ನು ಮಾಡಬೇಕು. ಯಥಾಶಕ್ತಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ವಿಷ್ಣುವಿನ ವಿಗ್ರಹ ಅಥವಾ ಕೃಷ್ಣನ ವಿಗ್ರಹ ಇದ್ದರೆ ಅದನ್ನು ನೀವು ಪೂಜೆಗಾಗಿ ಉಪಯೋಗಿಸ್ಕೊಳ್ಬೋದು. ಅಥವಾ ಲಕ್ಷ್ಮೀ ನಾರಾಯಣ ಜೊತೆಗಿರುವಂಥ ವಿಗ್ರಹ ಇದ್ದರೆ ಅದನ್ನು ಕೂಡ ಪೂಜೆಗಿಡ್ಬೋದು. ಅಥವಾ ವಿಗ್ರಹಗಳೇ ಇಲ್ಲ, ಬರೀ ದೇವ್ರ ಫೋಟೋ ಇದೆ ಅಂದರೆ ಫೋಟೋನು ಕೂಡ ಪೂಜೆಗೆ ಇಡಬಹುದು. ಗ್ರಂಥಿಗೆ ಅಂಗಡಿಗಳಲ್ಲಿ ಗಂಗಾಜಲ ಬಾಟಲ್ನಲ್ಲಿ ಸಿಗುತ್ತೆ. ನೀವು ಆ ದಿನ ಗಂಗಾಜಲದಿಂದ ವಿಗ್ರಹಗಳೇನಾದರೂ ಇದ್ದರೆ ಅಭಿಷೇಕ ಮಾಡಿ, ತುಂಬಾ ಒಳ್ಳೆಯದು. ಫೋಟೋ ಇದ್ದರೆ ಆ ಗಂಗಾಜಲವನ್ನು ಸ್ವಲ್ಪ ನೀರಿಗೆ ಬೆರೆಸ್ಕೊಂಡು ಫೋಟೋ ಎಲ್ಲ ಚೆನ್ನಾಗಿ ಒರೆಸಿ ಗಂಧ ಹಚ್ಚಬೇಕು. ವಿಗ್ರಹಗಳಿಗೂ ಕೂಡ ಅಷ್ಟೇ, ಗಂಗಾಜಲದಿಂದ ಅಭಿಷೇಕ ಆದಮೇಲೆ ಗಂಧನ ಹಚ್ಚಿ ಹಣೆಗೆ, ಕೈ ಕಾಲುಗಳಿಗೆ, ಹೊಟ್ಟೆಗೆ ಹಚ್ಚಬೇಕು, ತುಂಬ ಒಳ್ಳೆಯದು. ಆನಂತರ ಹಣೆಗೆ ಮತ್ತು ಪಾದದ ಹತ್ರ ಕುಂಕುಮ ಇಟ್ಟು ನೀವೇನು ಪೀಠ ಸಿದ್ಧತೆ ಮಾಡಿರ್ತೀರಲ್ಲ ಅಲ್ಲಿ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿ, ಅಥವಾ ಫೋಟೋನ ಅದ್ರ ಜಾಗದಲ್ಲೇ ಇಟ್ಕೋಬೋದು. ಆನಂತರ ಹೂಗಳು ಮತ್ತು ತುಳಸಿಯಿಂದ ಅಲಂಕಾರ ಮಾಡಬೇಕು. 2 ತುಪ್ಪದ ದೀಪಗಳನ್ನು ಹಚ್ಚಬೇಕು. ಬಾಳೆಹಣ್ಣು ಅಥವಾ ಯಾವುದಾದ್ರೂ ಹಣ್ಣುಗಳನ್ನು ನೈವೇದ್ಯಕ್ಕಿಡಿ. ಆ ಹಣ್ಣಿಗೆ ಒಂದು ತುಳಸಿ ದಳನ ಇಡಲೇಬೇಕು. ಈ ರೀತಿ ಪೂಜೆ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಕೈಯಲ್ಲಿ ಅಕ್ಷತೆ ಮತ್ತು ತುಳಸಿನ ಇಟ್ಕೊಂಡು ಭಗವಂತನನ್ನು ಸ್ಮರಣೆ ಮಾಡ್ತಾ ಯಥಾಶಕ್ತಿ ಈ ದಿನ ಏಕಾದಶಿ ಪೂಜೆನ ಮಾಡ್ತಾ ಇದ್ದೀನಿ. ಸಾಧ್ಯವಾದರೆ ಉಪವಾಸನ ಮಾಡುವಂಥವ್ರು ಬೆಳಗ್ಗೆ ಸೂರ್ಯೋದಯ ಸಮಯದಿಂದನೇ ಉಪವಾಸ ವ್ರತವನ್ನು ಶುರು ಮಾಡಬೇಕು. ಅದನ್ನು ಕೂಡ ಭಗವಂತನ ಹತ್ರ ಹೇಳ್ಕೊಳ್ಳಿ. ಈ ದಿನ ಶಕ್ತ್ಯಾನುಸಾರ ಉಪವಾಸ ವ್ರತವನ್ನು ಕೂಡ ಮಾಡ್ತಾ ಇದ್ದೀನಿ ಅಂತ ಕೇಳಿಕೊಂಡು ನಿಮ್ಮ ಬೇಡಿಕೆ ಏನಿರುತ್ತೆ ಅದನ್ನು ಹೇಳಿಕೊಂಡು ಆ ಅಕ್ಷತೆ ಮತ್ತು ತುಳಸಿಯನ್ನು ಭಗವಂತನ ಪಾದದ ಹತ್ರ ಹಾಕಿ ಪೂಜೆನ ಶುರು ಮಾಡಿ. ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರುವಂಥ ಯಾವುದಾದ್ರೂ ವಿಷ್ಣುವಿನ ಮಂತ್ರಗಳನ್ನು ಹೇಳ್ಕೋಬೇಕು. ತುಳಸಿಯಿಂದ ವಿಷ್ಣುವಿನ ಅರ್ಚನೆ ಮಾಡಬೇಕು.
ಆ ನಂತರ ಮಹಾಲಕ್ಷ್ಮಿಯ ಸ್ತೋತ್ರಗಳು, ಅಷ್ಟೋತ್ತರಗಳು, ನಿಮಗೆ ಯಾವ ಮಂತ್ರ ಹೇಳಕ್ಕೆ ಬರುತ್ತೋ ಅದನ್ನು ಹೇಳ್ಬೋದು, ಅಥವಾ ಆ ದಿನ ಕನಕಧಾರ ಸ್ತೋತ್ರ ಕೂಡ ಪಠನೆ ಮಾಡ್ಬೋದು. ಇದಿಷ್ಟು ಆದಮೇಲೆ ನೈವೇದ್ಯವನ್ನು ಅರ್ಪಿಸಿ. ನೀವೇನು ಹಣ್ಣಿಟ್ಟಿರ್ತೀರ ಅದನ್ನು ಭಗವಂತನಿಗೆ ಎರಡೂ ಕೈಯಿಂದ ತೋರಿಸ್ಬೇಕು. ಅದಾದಮೇಲೆ ಮಹಾಮಂಗಳಾರತಿನ ಮಾಡ್ಕೊಳ್ಳಿ. ಆ ನಂತರ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸ್ಬೇಕು. ಭಾನುವಾರ ಏಕಾದಶಿ ಬಂದಿದೆ ಅಲ್ವಾ, ಹಾಗಾಗಿ ಭಾನುವಾರ ತುಂಬ ವಿಶೇಷ. ಪ್ರತಿದಿನ ಮಾಡುವಂಥವ್ರು ಮಾಡ್ತಾರೆ. ಸೂರ್ಯ ನಮಸ್ಕಾರ ಮಾಡೋದು, ಸೂರ್ಯನಿಗೆ ಅರ್ಘ್ಯವನ್ನು ಕೊಡುವಂಥದ್ದು ತುಂಬ ಒಳ್ಳೆಯದು. ಕೆಲವರು ಮಾಡೋಕ್ಕಾಗಲ್ಲ, ಮರ್ತು ಬಿಡ್ತೀವಿ ಅಂತ ಅನ್ನೋರು ಈ ಥರ ವಿಶೇಷವಾದ ದಿನಗಳಲ್ಲಾದರೂ ಮಾಡಿ ತುಂಬಾ ಒಳ್ಳೆ ಫಲಗಳು ಸಿಗುತ್ತೆ. ಆದಷ್ಟು ಬೆಳಗ್ಗೆ ಬೇಗ ಪೂಜೆಯನ್ನು ಮಾಡಿ ಮುಗಿಸೋದಕ್ಕೆ ಪ್ರಯತ್ನ ಮಾಡಿ. ಹಿಂದಿನ ದಿನ ಶನಿವಾರನೇ ನೀವು ಎಲ್ಲ ಸಿದ್ಧತೆ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಬೇಗ ಪೂಜೆ ಮಾಡ್ಬೋದು. ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲೇ ನಿಮಗೆ ಏಕಾದಶಿ ತಿಥಿ ಇರುತ್ತೆ, ಹಾಗಾಗಿ ಬೆಳಗ್ಗೆ ಬೇಗ ಪೂಜೆನ ಮುಗಿಸ್ಕೋಬೋದು. ಪೂಜೆ ಎಲ್ಲ ಆದಮೇಲೆ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ತಾಮ್ರದ ಚೆಂಬಲ್ಲಿ ನೀರು ತುಂಬಿಸಿಟ್ಕೊಳ್ಳಿ. ಆ ನೀರಿಗೆ ಒಂದು ಸ್ವಲ್ಪ ಅಕ್ಷತೆ, ಒಂದು ಸ್ವಲ್ಪ ಕೆಂಪು ಹೂಗಳು, ಒಂದು ತುಳಸಿ ದಳನ ಹಾಕ್ಕೊಂಡು ಹೊರಗಡೆ ಬಂದು ಸೂರ್ಯನಿಗೆ ನಮಸ್ಕಾರ ಮಾಡ್ತಾ ನಿಮಗೆ ಗೊತ್ತಿರುವಂಥ ಯಾವುದಾದ್ರೂ ಸೂರ್ಯನ ಮಂತ್ರ ಹೇಳಿ. ನಾನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದೆರಡು ಮಂತ್ರಗಳು ಕೊಟ್ಟಿರ್ತೀನಿ, ನೀವು ಬೇಕಾದ್ರೆ ಅದನ್ನು ನೋಡ್ಕೊಂಡು ಹೇಳ್ಕೊಳ್ಳಿ. ಹೇಳೋದಕ್ಕೆ ಬರಲ್ಲ ಅನ್ನೋರು ಓಂ ನಮೋ ಸೂರ್ಯ ನಾರಾಯಣಾಯ ಅಂತ ಹೇಳ್ಕೊಂಡು 3 ಸಲ ಹೇಳಿ ಆ ನೀರನ್ನು ತುಳಸಿ ಗಿಡದ ಮೇಲಾಗಲಿ ಅಥವಾ ಬೇರೆ ಯಾವುದೇ ಗಿಡದ ಮೇಲಾಗಲಿ ಹಾಕಬೇಕು. ಸೂರ್ಯನನ್ನು ನೋಡ್ತಾ ಆ ನೀರನ್ನು ಗಿಡಗಳಿಗೆ ಅರ್ಪಿಸಿ. ತುಂಬ ಒಳ್ಳೆಯದು ಈ ರೀತಿ ಮಾಡೋದ್ರಿಂದ. ಇಲ್ಲಿ ನಿಮ್ಮ ಏಕಾದಶಿ ಪೂಜೆ ಮುಗಿಯುತ್ತೆ. ಆನಂತರ ಮತ್ತೆ ಒಳಗಡೆ ಬಂದು ಭಗವಂತನ ಹತ್ರ ಕೈ ಜೋಡಿಸಿ ಕೇಳ್ಕೊಳ್ಳಿ. ಏನಾದರೂ ಪೂಜೆಯಲ್ಲಿ ಮಂತ್ರ ಉಚ್ಚಾರಣೆಯಲ್ಲಿ ತಪ್ಪಿದರೆ ನಮ್ಮನ್ನು ಕ್ಷಮಿಸಪ್ಪ ಅಂತ ಕೇಳಿಕೊಂಡು 3 ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಇನ್ನು ಉಪವಾಸ ಮಾಡುವಂಥವ್ರು ಭಾನುವಾರ ಬೆಳಗ್ಗೆಯಿಂದನೇ ಉಪವಾಸ ಶುರು ಮಾಡಬೇಕು. ಲಿಕ್ವಿಡ್ ಐಟಮ್ಗಳನ್ನ ತಗೊಳ್ಳಿ. ಹಾಲು, ಟೀ, ಕಾಫಿ, ಜ್ಯೂಸ್ ಕುಡಿಯುವಂಥವ್ರು ತೊಗೋಬೋದು. ಹಣ್ಣುಗಳನ್ನು ತಿನ್ಬೋದು. ಬೇಯಿಸಿದ ಮತ್ತು ಕರಿದ ಪದಾರ್ಥಗಳನ್ನು ತಿನ್ನಕ್ಕೆ ಹೋಗಬೇಡಿ. ಅಥವಾ ಉಪವಾಸ ಮಾಡೋಕ್ಕಾಗಲ್ಲ ಅಂತ ಅನ್ನೋರು ಈರುಳ್ಳಿ, ಬೆಳ್ಳುಳ್ಳಿ ಹಾಕದೇ ಇರುವಂಥ ಅಡುಗೆಗಳನ್ನ ಮಾಡ್ಕೊಂಡು ತಿನ್ನಿ. ಅನ್ನ ಮಾತ್ರ ತಿನ್ನಕ್ಕೆ ಹೋಗಬೇಡಿ ಆ ದಿನ. ಇನ್ನು ಕೆಲವರು ನಾವು ಆ ದಿನ ಏಕಾದಶಿಯನ್ನು ಆಚರಣೆ ಮಾಡೋದಕ್ಕೆ ಹೋಗಲ್ಲ, ಉಪವಾಸನೂ ಕೂಡ ಮಾಡಲ್ಲ, ಸಿಂಪಲಾಗಿ ಪೂಜೆ ಮಾಡಿರ್ತೀವಿ ಅಂತ ಅನ್ನೋರು ಕೂಡ ಈ ದಿನ ನಾನ್ ವೆಜ್ ಅಡುಗೆ ಮಾಡಲೂಬಾರ್ದು, ತಿನ್ನಲೂಬಾರ್ದು. ಮತ್ತು ಉಪವಾಸ ಮಾಡುವಂಥವ್ರು ಭಾನುವಾರ ಬೆಳಗ್ಗೆ ಶುರು ಮಾಡಿದ್ರೆ ಸೋಮವಾರ ಬೆಳಗ್ಗೆ ಅಂದರೆ 7ನೇ ತಾರೀಕು ಸೋಮವಾರ ಬೆಳಗ್ಗೆ 8:30 ಒಳಗಾಗಿ ನಿಮ್ಮ ಉಪವಾಸವನ್ನು ಬಿಡಬಹುದು. ಬೆಳಗ್ಗೆ ಬೇಗ ಎದ್ದು ಮತ್ತೆ ಸ್ನಾನ ಮಾಡಿ ನಿನ್ನೆ ಹಾಕಿರುವಂಥ ಹೂವು ತುಳಸಿ ಎಲ್ಲ ತೆಗೆದು ಬೇರೆ ಹೂವನ್ನು ಇಟ್ಟು ಏನಾದರೂ ಸಿಹಿ ನೈವೇದ್ಯವನ್ನು ಆ ದಿನ ಮಾಡಿ ಇಡಬಹುದು. ಸೋಮವಾರ ಬೆಳಗ್ಗೆ ಏನಾದರೂ ಸಿಹಿ ನೈವೇದ್ಯವನ್ನು ಮಾಡಿಟ್ಟು ಪೂಜೆ ಮಾಡಿ ಆ ನಂತರ ನೀವು ಕೂಡ ಆ ಪ್ರಸಾದವನ್ನು ಸ್ವಲ್ಪ ತಿಂದು ನಿಮ್ಮ ಉಪವಾಸವನ್ನು ಬಿಡಬಹುದು. ಆಗಾಗ ಇಂತಹ ಸರಳವಾದ ಪೂಜೆ, ವ್ರತಗಳು, ಉಪವಾಸಗಳನ್ನು ನಾವು ಮಾಡೋದ್ರಿಂದ ನಮ್ಮ ಮನಸ್ಸಿನ ಜೊತೆಗೆ ದೇಹ ಕೂಡ ಶುದ್ಧಿಯಾಗುತ್ತೆ. ಯಥಾಶಕ್ತಿ ಆಚರಣೆ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?